ನಾವೇ ಟಾರ್ಚ್ ಹಾಕಿ ನೋಡಿದ್ವಿ.
ಸರ್, ರಾತ್ರಿ ಫಸ್ಟ್ ನೋಡಿದ್ದು ನೀವೇನಾ ಜೀವನ್ ಸರ್?
ಹೌದು, ರಾತ್ರಿ ನಾನು ಹಿಂಗೆ ಬರ್ತಾ ಇದ್ದೆ, ಅಲ್ಲಿ ಹುಡುಗರು ಅಂಗಡಿಲಿ ನಿಂತಿದ್ರು.
ಹಾಂ ಹಾಂ
ಆ ಕಡೆಯಿಂದ ಬಂದು ಆ ಕಡೆಯಿಂದ ಬಂದು ಹಿಂಗೆ ಪಾಸಾಗಿ ಇಲ್ಲಿ ಇದೇ ದಾರಿಲಿ ಹಿಂಗೆ ಹೋಯ್ತು ಹಿಂಗೆ. ರಾತ್ರಿ ಎಂಟು ಗಂಟೆ ಆಗಿತ್ತು.
ಎಷ್ಟೊತ್ತಾಗಿತ್ತು ರಾತ್ರಿ?
ಹಂಗೂ ನಾವು ಅಂಗಡಿಯವರೆಲ್ಲ ಬಂದು ಟಾರ್ಚ್ ಹಾಕಿ ನೋಡಿದ್ವಿ.
ಹಾಂ
ಅವರೆಲ್ಲ ಏ ಇಲ್ಲಿ ಇಲ್ಲೆಲ್ಲಿ ಚಿರತೆ ಬರಲ್ಲ, ಇದು ಬೆಕ್ಕು ಆ ಥರ ಬೆಕ್ಕು ಆ ಥರ ಈ ಥರ ಇರುತ್ತೆ ಅಂದರು.
ಹಾಂ
ಈಗ ಮತ್ತೆ ಬೆಳಗ್ಗೆ ಏನೋ ಹತ್ತು ಎಂಟು ಗಂಟೆಗೆ ಅಲ್ಲಿ ಕಾಣಿಸ್ಕೊಂಡಿದೆ.
ಹಾಂ
ಅದು ಇಲ್ಲಿಂದ ಇಲ್ಲಿಂದನೇ ಪಾಸಾಗಿ ಹಿಂಗೆ ಹೋಗಿದ್ದದು ರಾತ್ರಿ ಎಂಟು ಗಂಟೆಗೆ.
ರಾತ್ರಿ ನೀವು ವಾಕ್ ಮಾಡಬೇಕಾದ್ರೆ ಚಿರತೆ ನೋಡಿದ್ದೀರಾ?
ಹೌದು, ಚಿರತೆ ಚಿರತೆ ಥರ ಕಾಣಿಸ್ತು.
ಹಾಂ.
ಅದನ್ನ ನೋಡಿದ್ರೆ ಈ ಕಡೆ ನಾಯಿನೂ ಅಲ್ಲ ಬೆಕ್ಕು ಅಲ್ಲ, ಆ ಥರ ದೊಡ್ಡದಾಗಿತ್ತು. ಅದನ್ನ ನೋಡಿದ್ರೆ ಆಮೇಲೆ ಬಾಲ ಉದ್ದ ಇತ್ತು. ಆ ಹುಡುಗರೆಲ್ಲ ಅಂಕಲ್ ಇದೇನೋ ಇದೇನೋ ಹಿಂಗೆ ಹೋಗ್ತೀವಿ ನೋಡಿ ನೋಡಿ ಅಂದಾಗ ಅದು ಹಿಂಗೆ ಪಾಸ್ ಆಗಿದ್ದು ನಾವೆಲ್ಲ ಅಂಗಡಿಯವರು ನಾವು ಬಂದು ನೋಡಿದ್ವಿ ಅವಾಗ ಬಂದು.
ರಾತ್ರಿ ನೀವು ಯಾರಿಗೂ ಇನ್ಫಾರ್ಮ್ ಮಾಡಲಿಲ್ಲ?
ಇಲ್ಲ, ಅದೆಲ್ಲ ನಾವೆಲ್ಲ ಬೆಕ್ಕು ಅದು ಇದು ಅಂದ್ರಲ್ಲ, ಕಾಡು ಬೆಕ್ಕು ಅದು ಇದು ಅಂದ್ರೆ ಸುಮ್ಮನೆ ಅದು. ನಾವು ಈಗ ಬೆಳಿಗ್ಗೆ ನೋಡಿದಾಗ ಕನ್ಫರ್ಮ್ ಆಗಿದೆ ಅಲ್ಲಿ ಈಗ ಬಂದಿದೆ ಅಂತಂದೇಳಿ.
Okay, thank you.